ಮಹಿಮೆ ಮಾಡ್ತೀವಿ. ಸೌರಾಷ್ಟ್ರೇ ಸೋಮನಾಥೆ, ಶ್ರೀಶೈಲೆ ಮಲ್ಲಿಕಾರ್ಜುನ್ ಅಂತ ಹೇಳಿ, ಉಜ್ಜಯಿನಿ ಮಹಾಕಾಲೆ. ಇದು ಜ್ಯೋತಿರ್ಲಿಂಗದಲ್ಲಿ ಪ್ರಪ್ರಥಮ ಲಿಂಗ ಸೋಮನಾಥ. ಸೋಮನಾಥ ಅಂದರೆ ಪರಮಾತ್ಮ ಈ ವರ್ತಮಾನದಲ್ಲಿ ಈ ಸಮಯದಲ್ಲೇ ನಮಗೆ ಜ್ಞಾನವನ್ನು ನೀಡ್ತಾ ಇದ್ದಾರೆ. ಅರ್ಥಾತ್ ಪರಮಾತ್ಮ ಜ್ಞಾನವನ್ನು ನೀಡಿದ್ದಕ್ಕೆ ಸೋಮ ರಸ ಕುಡಿಸಿದ್ರು ಸೋಮನಾಥ ಅನ್ನೋ ಗಾಯನ. ಮತ್ತು ಆ ನಿರಾಕಾರ ಶಿವ ತಂದೆ, ಎಲ್ಲ ಶಿವ ಜ್ಯೋತಿರ್ಲಿಂಗಗಳು ನಿರಾಕಾರನೇ. ಹೆಂಗೆ ಇದನ್ನ ಮಲ್ಲಿಕಾರ್ಜುನ ಅಂತ ಕರೀಲಾಗುತ್ತೆ. ಅಂದರೆ ಶಿವ ತಂದೆ ಬಂದು ಏನು ಮಾಡಿದ್ರಪ್ಪ ಅಂದರೆ, ನೀವು ಗೃಹಸ್ಥದಲ್ಲೇ ಇರಿ ಮಕ್ಕಳೇ, ಆದರೆ ನಿಮ್ಮ ಗೃಹಸ್ಥವನ್ನು ಪವಿತ್ರ ಗೃಹಸ್ಥವನ್ನಾಗಿ ಮಾಡ್ಕೊಳ್ಳಿ ಅನ್ನೋ ಶಿಕ್ಷಣವನ್ನು ಕೊಟ್ಟರು. ಆ ಕಾರಣ ಇದನ್ನು ಮಲ್ಲಿಕಾರ್ಜುನನ ಗಾಯನ ಇರುವಂಥದ್ದು. ಪುಟ್ಟ ಹಿಂಗೆ ಬಾ ಆ ಕಡೆಯಿಂದ. ಇದು ಮಹಾಕಾಲೇಶ್ವರ ಅಂದರೆ ನಾವೆಲ್ಲರೂ ಹಾಡಿದ ಕರೆದ್ವಿ, ಹೇ ಪತಿತ ಪಾವನ ನೀನು ಬಾ ಅಂತ. ಅಂದಾಗ ಪರಮಾತ್ಮ ಈ ಸೃಷ್ಟಿಗೆ ಈ ಕಲಿಯುಗದ ಅಂತಿಮ ಚರಣದಲ್ಲಿ ಬರ್ತಾರೆ. ನಮ್ಮಲ್ಲಿರುವಂತಹ ಎಲ್ಲ ಯಾವುದೆಲ್ಲ ವಿಷಯ ವಿಕಾರದಲ್ಲಿ ನಾವು ಮುಳುಗಿ ಎದ್ದಿದ್ದೀವಿ, ಇದರ ನಾಶವನ್ನು ಮಾಡೋದಕ್ಕೋಸ್ಕರ ಸೃಷ್ಟಿಗೆ ಬಂದಿದ್ದಾರೆ. ನಮ್ಮನ್ನು ಪಾವನ ಮಾಡೋದಕ್ಕೆ ಈ ಸೃಷ್ಟಿಗೆ ಬಂದಿದ್ದಾರೆ. ತಂದೆ ಬಂದು ನಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ, ಯಾರೊಬ್ಬರನ್ನೂ ಬಿಡೋದಿಲ್ಲ. ಆ ಕಾರಣ ಕಾಲ ಕೆಲವ್ರನ್ನ ಕರ್ಕೊಂಡು ಹೋಗ್ಬೋದು, ಆದರೆ ಮಹಾಕಾಲ ಎಲ್ಲರನ್ನೂ ಕರ್ಕೊಂಡು ಹೋಗೋದ್ರ ಗಾಯನ ಮಹಾಕಾಲೇಶ್ವರ. ಇದು ಮಧ್ಯಪ್ರದೇಶದಲ್ಲಿ ಬರುತ್ತೆ. ಇದು ಮತ್ತೊಂದು ಓಂಕಾರೇಶ್ವರ, ಇದು ಕೂಡ ಮಧ್ಯಪ್ರದೇಶದಲ್ಲಿ. ಓಂ ಅಂದರೆ ಅಹಂ, ಅಹಂ ಆತ್ಮ, ನಮ್ಮ ಅಂದರೆ ನಾವು ಮನುಷ್ಯ ಆತ್ಮರು, ಆತ್ಮರ ಜ್ಞಾನವನ್ನು ತಿಳಿಸಿದ ಕಾರಣ ಅವರಿಗೆ ಓಂಕಾರೇಶ್ವರ ಅನ್ನೋ ಗಾಯನವನ್ನು ಮಾಡಲಾಗುತ್ತೆ. ಮತ್ತು ನಾವು ಭಕ್ತಿಯಲ್ಲಿ ಭವರೋಗ ವೈದ್ಯ ಅಂತ ಹೇಳ್ತೀವಿ, ವೈದ್ಯನಾಥ. ಮತ್ತೊಂದು ಜ್ಯೋತಿರ್ಲಿಂಗ ವೈದ್ಯನಾಥ, ಇದು ಬಿಹಾರದಲ್ಲಿ ಬರುತ್ತೆ, ಜಾರ್ಖಂಡಲ್ಲಿ. ಅಂದರೆ ಪರಮಾತ್ಮ ನಾವು ಮಕ್ಕಳಿಗೆ ಸದಾಕಾಲಕ್ಕೋಸ್ಕರ ಆರೋಗ್ಯವಂತನನ್ನಾಗಿ ಮಾಡ್ತಾರೆ. ಆರೋಗ್ಯವಂತನನ್ನಾಗಿ ಮಾಡೋ ಕಾರಣ ಅವರಿಗೆ ವೈದ್ಯನಾಥ ಅಂತ ಹೇಳಿ ಕರೀಲಾಗುತ್ತೆ. ನೆಕ್ಸ್ಟ್ ಬರುತ್ತೆ ತಮಿಳ್ನಾಡಲ್ಲಿ ರಾಮೇಶ್ವರ. ಅಂದರೆ ಪರಮಾತ್ಮ ರಾಮನು ಸೇರಿದಂತೆ ಎಲ್ಲ ದೇವಾನು ದೇವತೆಗಳಿಗೆ ಕೂಡ ತಂದೆ ಇದ್ದಾರೆ. ಪರಮಾತ್ಮ ಅಂದರೆ ಸರ್ವಶ್ರೇಷ್ಠ. ಅಲ್ಲಿ ಹೆಂಗೆ ಇಪ್ಪತ್ತೊಂದು ಬಾವಿನಲ್ಲಿ ಸ್ನಾನ, ನೀರಿನ ಸ್ನಾನ ಮಾಡಿ ರಾಮನ ದರ್ ಸಾರಿ ಶಿವಲಿಂಗದ ದರ್ಶನ ಮಾಡ್ಲಿಕ್ಕೆ ಹೋಗ್ತಾರೆ. ಹಾಗೇನೆ ಇಲ್ಲಿ ಪರಮಾತ್ಮ ನಮಗೆ ಇಪ್ಪತ್ತೊಂದು ಜನ್ಮದವರೆಗೆ ಸದಾಕಾಲದ ಒಂದು ಸುಖ ಶಾಂತಿ ಸಮೃದ್ಧವಾದಂತಹ ಜೀವನವನ್ನು ನಮಗೆ ದಯಪಾಲಿಸ್ತಾರೆ. ಆ ಕಾರಣ ದೇವತೆಗಳಿಗೂ ಮ ಭಗವಂತನಷ್ಟೇ ಮಹಿಮೆ ಅನ್ನುವಂಥದ್ದಿದೆ. ಇದು ಭೀಮಾಶಂಕರ್, ಇದು ಮಹಾರಾಷ್ಟ್ರದಲ್ಲಿ ಬರುತ್ತೆ, ಪುಣೆ ಸಮೀಪದಲ್ಲಿ. ಅಂದರೆ ಪರಮಾತ್ಮ ನಾವೆಲ್ಲ ಆಸುರಿ ಸಂಸ್ಕಾರವುಳ್ಳಂತಹ ಮಾನವರಿಗೆ ದೈವಿ ಸ ಅಂದರೆ ಅರ್ಥಾತ್ ನಮ್ಮಲ್ಲಿರೋ ಆಸುರಿತನವನ್ನೆಲ್ಲ ನಾಶ ಮಾಡ್ತಾರೆ, ನಮ್ಮನ್ನು ಶ್ರೇಷ್ಠರನ್ನಾಗಿ ಶುದ್ಧನನ್ನಾಗಿ ಮಾಡ್ತಾರೆ. ಆ ಕಾರಣ ಅದರ ಆ ಲಿಂಗಕ್ಕೆ ಭೀಮಾಶಂಕರ್ ಅನ್ನುವಂತಹ ಗಾಯನ ಇದೆ.
ನೆಕ್ಸ್ಟ್ ಇದು ನಾಗೇಶ್ವರ, ದ್ವಾರಿಕಾದಲ್ಲಿ ಬರುತ್ತೆ ಈ ಒಂದು ಜ್ಯೋತಿರ್ಲಿಂಗ. ಹೆಂಗೆ ಶಿವನಿಗೆ ವಿಷಕಂಠ ಅಂತ ಕರೀಲಾಗುತ್ತೆ, ಶಂಕರ ಅಲ್ಲ, ನಿರಾಕಾರ ಪರಮಾತ್ಮ. ನಾವು ಆತ್ಮನಲ್ಲಿರುವಂತಹ ಎಲ್ಲ ವಿಕಾರ ರೂಪಿ ವಿಷವನ್ನ ವಿಷದಿಂದ ಮುಕ್ತ ಮಾಡ್ತಾರೆ. ಆ ಕಾರಣ ಅವ್ರನ್ನ ನಾಗೇಶ್ವರ ಅಂತ ಕರೀಲಾಗೋದು. ಇದು ಯು ಪಿ ಅಲ್ಲಿ ಬರುತ್ತೆ ವಿಶ್ವನಾಥ, ಕಾಶಿ, ಕಾಶಿ ವಿಶ್ವನಾಥ ಗಂಗಾ ಅನ್ನೋ ಗಾಯನ. ಅಂದರೆ ಪರಮಾತ್ಮ ನಾವು ಮಕ್ಕಳಿಗೋಸ್ಕರ ಹೊಸ ಪ್ರಪಂಚವನ್ನು ರಚನೆ ಮಾಡಿ, ಅಂದರೆ ಹೊಸ ಜಗತ್ತನ್ನು ನಿರ್ಮಾಣ ಮಾಡ್ತಾರೆ. ಅಂದರೆ ನವಯುಗ ರಚಿತ, ಹೆಂಗೆ ಹೆವೆನ್ಲಿ ಗಾಡ್ ಫಾದರ್ ಅಂತ ಕರೀಲಾಗುತ್ತೆ, ಹಾಗೆ ಶಿವ ಪರಮಾತ್ಮ ನವಯುಗವನ್ನು ರಚನೆ ಮಾಡೋದ್ರಿಂದ ಅವ್ರನ್ನ ವಿಶ್ವದ ಮಾಲೀಕ, ವಿಶ್ವದ ಒಡೆಯ ಅಂತ ಹೇಳಿ ಕರೀಲಾಗ್ತದೆ. ಇದು ತ್ರಯಂಬಕೇಶ್ವರ, ಇದು ಮತ್ತೆ ಮಹಾರಾಷ್ಟ್ರದಲ್ಲಿ ಬರುವಂತಹ ಜ್ಯೋತಿರ್ಲಿಂಗ. ಇದರಲ್ಲಿ ಮೂರು ಲಿಂಗಗಳಿರುತ್ತೆ ನೋಡಿ, ಮೂರು ಲಿಂಗಗಳ ಸಪ್ರೇಟ್ ಇರುತ್ತೆ. ಅಂದರೆ ಪರಮಾತ್ಮ ತ್ರಿಮೂರ್ತಿಗಳ ರಚಯಿತ, ಬ್ರಹ್ಮ ವಿಷ್ಣು ಶಂಕರರ ರಚಯಿತ ಶಿವ ಪರಮಾತ್ಮ. ಆ ಕಾರಣ ತ್ರಯಂಬಕೇಶ್ವರದ ರೂಪದಲ್ಲಿ ಪರಮಾತ್ಮ ಶಿವನ ಮಹಿಮೆ ಅಥವಾ ಗಾಯನವನ್ನ ಮಾಡಲಾಗತ್ತೆ. ಇದು ಕೇದಾರನಾಥ, ಇದು ಅತಿ ಎತ್ತರದ ಸ್ಥಾನದಲ್ಲಿರುವಂಥದ್ದು ಹಿಮಾಲಯ ಪರ್ವತದಲ್ಲಿ. ಹೆಂಗೆ ಅತ್ಯುನ್ನತ ಈ ಸಾಕಾರ ಸೃಷ್ಟಿಯಲ್ಲಿ ಅನೇಕ ಯುಗಗಳು ಬಂದಿದೆ, ದೇವಾನು ದೇವತೆಗಳ ಮಹಿಮೆಯನ್ನು ನಾವು ಕೇಳ್ತೀವಿ. ಅತ್ಯುನ್ನತ ಪದವಿ ಈ ಸಾಕಾರ ಜಗತ್ತಲ್ಲಿ ಅಂದರೆ ದೇವತೆಗಳದು. ಅಂತಹ ಉತ್ತಮ ಪದವಿಯನ್ನು ಪರಮಾತ್ಮ ನಮಗೆ ದಯ ದಯಪಾಲಿಸೋದ್ರಿಂದ ಅವರಿಗೆ ಕೇದಾರನಾಥ ಅನ್ನುವಂತಹ ಗಾಯನವನ್ನು ಮಾಡಲಾಗ್ತದೆ. ಇದಾಗಿದೆ ಹ್ಮ್ ಕೃಷ್ಣೇಶ್ವರ. ಕೃಷ್ಣೇಶ್ವರ ಅಂದರೆ ಇವಾಗ ನೋಡ್ರಿ, ನಾವೆಲ್ಲರೂ ಕಾಲಚಕ್ರದಲ್ಲಿ ಬಂದ್ವಿ, ಜನನ ಮರಣಂ ಅಂದರೆ ಪುನರಪಿ ಜನನಂ ಪುನರಪಿ ಮರಣಂ ಅಂತ. ಈಗ ಜನನ ಮರಣ ಚಕ್ರದಲ್ಲಿ ಬರ್ತಾ ಬರ್ತಾ ನಾವು ಆತ್ಮರು ನಮ್ಮಲ್ಲಿರುವಂತಹ ಶಕ್ತಿಗಳನ್ನೆಲ್ಲ ಗುಣಗಳನ್ನೆಲ್ಲ ಕಳ್ಕೊಂಡ್ಬಿಟ್ವಿ. ಅಂಥ ಸಂದರ್ಭದಲ್ಲಿ ಪರಮಾತ್ಮ ಹೆಂಗೆ ಅಳಿಗಾಲ ಬಂದಾಗ ಶಿವ ತಾನೇ ಈ ಧರೆಗೆ ಇಳಿದು ಬರ್ತಾರೆ ಸಜ್ಜನರನ್ನು ರಕ್ಷಣೆ ಮಾಡೋದು ಅನ್ನೋದನ್ನ ಹನ್ನೆರಡನೇ ಶತಮಾನದಲ್ಲಿ ಹೇಳಿದರು. ಹಂಗೆ ಪರಮಾತ್ಮ ಈಗ ಮತ್ತೆ ಬಂದಿದ್ದಾರೆ ನಾವು ಆತ್ಮರೆಲ್ಲರಿಗೂ ಸಶಕ್ತನನ್ನಾಗಿ ಶಕ್ತಿಶಾಲಿಯನ್ನಾಗಿ ಮಾಡೋಕ್ಕೋಸ್ಕರ. ಅದರ ಗಾಯನನೇ ಕೃಷ್ಣೇಶ್ವರ ಅಂದಾಗ ಎಲ್ಲ ಶಿವನ ಲಿಂಗದ ಮುಂದೆ ನೀವು ಲಿಂಗ ಬಸವನನ್ನ ನೋಡ್ತೀರ. ಬಸವೇ ಬಸವನೇರಿ ಅಂದ್ರೆ ಅರ್ಥಾತ್ ವೃಷಭ ವಾಹನನಾಗಿ ಶಿವ ಈ ಸೃಷ್ಟಿಗೆ ಬರ್ತಾರೆ ಅಂತ. ವಾಸ್ತವದಲ್ಲಿ ಬಸವ ಅಂದ್ರೆ ಪ್ರಾಣಿ, ಪ್ರಾಣಿಯ ತನುವಿನಲ್ಲಿ ಅಂದ್ರೆ ಅದ್ರ ಮೇಲೆ ಸವಾರಿ ಮಾಡ್ಕೊಂಡು ಶಿವ ಬರಲ್ಲ. ಪರಮಾತ್ಮ ಇವರ ಇವರು ಇವರಿಗೆ ಪ್ರಜಾಪಿತ ಬ್ರಹ್ಮ ಅಂತ ಕರೀಲಾಗ್ತದೆ. ನಿರಾಕಾರ ಪರಮಾತ್ಮ ಇವರನ್ನ ಬ್ರಹ್ಮ ಅಂತ ನಾಮಾಂಕಿತ ಮಾಡಿದ್ರು. ಇವರ ತನುವನ್ನ ಆಧಾರ ತಗೊಂಡು ಶಿವ ಜ್ಯೋತಿ ಸ್ವರೂಪ ಈ ಸೃಷ್ಟಿಗೆ ಬರ್ತಾರೆ ನಮಗೆ ಸತ್ಯ ಜ್ಞಾನವನ್ನ ಕೊಡೋಕ್ಕೋಸ್ಕರ. ಮತ್ತು ಯಾವುದು ರಾಜಯೋಗ ಶಿಕ್ಷಣವನ್ನು ಶಿವ ಸ್ವಯಂ ಶಿವನೇ ಈ ವಿದ್ಯಾಲಯದಲ್ಲಿ ಕಲಿಸೋದು. ಅದನ್ನು ಕಲಿಬೇಕಂದ್ರೆ ಗೃಹಸ್ಥ ಬಿಡೋದು ಬೇಕಾಗಿಲ್ಲ. ಪತಿ ಪತ್ನಿ ಒಟ್ಟಿಗೆ ಇದ್ದು ಸಂಸಾರದಲ್ಲಿ ಇದ್ದುಕೊಂಡೇ ರಾಜಯೋಗವನ್ನು ಅಭ್ಯಾಸ ಮಾಡುವಂಥದ್ದು. ಅರ್ಥಾತ್ ಕೆ ಸಂಸಾರ ರೂಪಿ ಕೆಸರಲ್ಲಿ ಇದ್ದೂ ತನ್ನ ಜೀವನವನ್ನು ಕೆಸರಿಗೂ ಅರ್ಥಾತ್ ನೀರಿಗೂ ಅಂಟದೇ ಇರುತ್ತೆ ನೋಡ್ರಿ ಆ ಹೂ. ಅದೇ ರೀತಿ ಕಮಲ ಪುಷ್ಪ ಸಮಾನರನ್ನಾಗಿ ಪರಮಾತ್ಮ ಶಿವ ಈ ವಿದ್ಯಾಲಯದ ಮೂಲಕ ಶಿಕ್ಷಣದಿಂದ ಮಾನವನನ್ನು ಸಂಪನ್ನ ಸಂಪೂರ್ಣ ಮಾನವನನ್ನಾಗಿ ಮಾಡ್ತಾರೆ.